Hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವು ಎಲ್ಲರೂ ಮಸ್ತ್ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ಡೇ ವ್ಲಾಗ್ ಹೆಂಗೆ ಹೋಗುತ್ತೆ ಏನೋ ಅಂತ ನೋಡೋಣಂತ. ಅದಕ್ಕೂ ಮೊದಲು ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ನಿನ್ನೆ ಶೇರ್ ಮಾಡ್ಕೊಂಡಿರುವಂತಹ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಇದು. ನಿನ್ನೆ ವ್ಲಾಗ್ ಒಳಗೆ ತಂಗಿ ಬೇಬಿ ಡೆಕೋರೇಷನ್ ಎಲ್ಲ ಯಾವ ರೀತಿ ಮಾಡೀವಿ ಅಂತ ಶೇರ್ ಮಾಡ್ಕೊಂಡಿನಿ. ಸೊ ಇನ್ನೂ ಎಲ್ಲ ವ್ಲಾಗ್ ನೋಡಿಲ್ವೋ ಹೋಗಿ ನೋಡ್ಕೊಂಡು ಬರ್ರಿ. ಆ್ಯಂಡ್ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಂಗನ ತಂಗಿನ ಇವತ್ತು ಡಿಸ್ಚಾರ್ಜ್ ಮಾಡ್ಕೊಂಡು ಮನೆಗೆ ಕರ್ಕೊಂಡು ಬರಕಂತಾರ. ನಾವು ಎಲ್ಲರೂ ಫುಲ್ ಎಕ್ಸೈಟ್ ಆಗಿವಿ ಬೇಬಿನ welcome ಮಾಡ್ಕೊಳಕ. ಸೊ ಈಗ ಒನ್ ವೀಕಿಂದ ಕಂಟಿನ್ಯೂಸ್ಗೆ ವ್ಲಾಗ್ ನೋಡ್ಕೊತ ಅದೀರಿ ಅಂದ್ರೆ ನಿಮ್ಮೆಲ್ಲರಿಗೂ ಗೊತ್ತಿರ್ತೈತಿ. ಫಸ್ಟ್ ಟೈಮ್ ಈ ಈ ವ್ಲಾಗ್ ನೋಡಕ್ಕಂತಿದ್ರ ಅಂದ್ರೆ ನಿಮ್ಮೆಲ್ಲರಿಗೂ ಗೊತ್ತಿರಂಗಿಲ್ಲ. ಸೊ ಎಲ್ಲ ವ್ಲಾಗ್ಸು ಚಾನಲ್ ಒಳಗೆ ಅದಾವು, ಹೋಗಿ ನೋಡ್ಕೊಂಡು ಬರ್ರಿ. ಮಸ್ತ್ ಮಸ್ತ್ ವ್ಲಾಗ್ ಬಂದವು.
ಹಲೋ.
ಹಲೋ.
ಹಲೋ ರೀ.
ಇನ್ನು ಎಲ್ಲಿದ್ರು ಬೇವ?
ಇನ್ನ ಇಲ್ಲೇ ಇದೀವಪ್ಪ. ಅವ್ರು ಗಾಡಿ ತಗೊಂಡ್ ಹೋಗ್ಯಾರ, ಕಳ್ಸಾಕ್ ಬರ್ತೀನಂತಾರ.
ಹ್ಮ್.
ಅದಕ್ ನಿಂತೀವಿ. ಅವ್ರು ಈ ಗಾಡಿ ಬಂದ್ ಕೂಡಲೇ ಬಂದ್ಬಿಡ್ತೀವಿ, ಒಟ್ಟು ತಯಾರಾಕಿ ಕುಂತೀವಿ.
ಎಷ್ಟೊತ್ತಾಗ ತಿನ್ನು ಬರಾಕ ಮತ್ತ?
ಅವ್ರು ಇವ್ರು ಇಂಗ್ಲೀಷ್ ಮಾಡ್ಯಾರಲ್ಲ.
ಅಲ್ಲ, ಹಾಸ್ಪಿಟಲ್ದಾರ ಬರ್ತಾರ
ಹ್ಮ್.
ಅವ್ರ ಗಾಡಿನ ಅದಾವು, ಕಳ್ಸಕ್
ಗಾಡಿ ತಗೊಂಡ್.
ಹ್ಮ್ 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 ಆಯ್ತಾ.
ಹಂಗ ಬರ್ತೀನಂತಾರ.
ಇದನ್ನ ನಿಮ್ಮ ಅಪ್ಪ ನೋಡಿದ್ದೇನೆ.
ಹ್ಞೂ, ನೋಡಿದ.
ಯಾರ್ಯಾರ ಹಾಕ್ಬೇಕು?
ಇದನ್ನ ಡೆಕೋರೇಷನ್ ಮಾಡಕಂತಿದ್ವಿ.
ಹ್ಮ್
ಮೊನ್ನೆ ಇಲ್ಲ ಅವನ ಮಮ್ಮಿದು.
ಕಾಟ ತಗೊಂಬಂದ ಚನ್ಬಸನ್ ಫ್ರೆಂಡ್, ಅವನ ಹೆಸ್ರೇನಾಯ್ತಲ್ಲ ಸುಂದ್ರ?
ಹ್ಮ್ ಹ್ಮ್
ಬಾಪನ.
ಹಾಂ, ಬಾಳಪ್ಪ.
ಹ್ಮ್
ಅಪ್ಪ ಮತ್ತ ಅವರಿಬ್ರು ತಗೊಂಬಂದ್ ಹಾಕಿದ್ರು ಕಾಟ.
ಹ್ಮ್
ಹಾಗದಾಗ ಅಯ್ಯೋ ತಗೊಂಬಂದ್ರು, ಇನ್ನು ಒಳಗ್ ತಗೊಂಬರ್ತಾರ, ಎಲ್ಲ ತುಳಿದಾಡ್ತಾರನ ಅಂತಂದ್ ಮಾಡಿದೆ. ಈ ಹೋದ ಎಲ್ಲ ನಮ್ಮ ನಮ್ ಪ್ಲಾನ್ ಎಲ್ಲ ಇದ ಅಥವಾ ಅಂತಂದ್ ಅನ್ಕೊಂಡೆ.
ಹ್ಮ್ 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 ಹ್ಮ್
ಮತ್ತ ಯಪ್ಪ ಇಲ್ಲಿ ಇದು ಮಾಡಕಂತೀವಿ, ಅಲ್ಲೇ ಹೊರಕಟ್ಟಿ ಗಿಡ ಅಂತನ್ನ ಅನ್ಯ ಇಟ್ಟ. ಮತ್ತೆ ಆಯ್ತಾಳ್ವೆ ಅಂತಂದು ಏನೂ
ಹ್ಮ್
ಹೌದಾ?
ಅನ್ಲಿಲ್ಲ. ನಾ ಎಲ್ಲಿ ಬೈದನ ಅಂತ ಅನ್ಕೊಂಡಿದ್ದೆ.
ಹ್ಮ್ ಹೌದಾ?
ಹ್ಮ್
ಹ್ಮ್. ಆ, ಮತ್ತೆ ಗುರುನಾಥ ಫೋನ್ ಹಚ್ತಿದೇನ ಇಲ್ಲ?
ಹಚ್ಚ ಯಾರು ಹಚ್ಬೇಕ?
ಹಚ್ರಿ, ಬರ್ತಾನ ಮತ್ತ. ಅವನು ಅವನು ಅಷ್ಟು ಕೂಡಿ ಬಂದ್ರೆ ಚಲೋ ಬರ್ತಾರ.
ಹ್ಞೂ, ಚೆನ್ನಾಗಿರ್ದ. ಅವನು ಸ್ವಲ್ಪ ಖುಷಿ ಪಡ್ತಾನ ನೋಡಿ ಇದನ್ನ. ಹಚ್ಲಿ, ಹಚ್ಚ.
ಅನ್ಕೊಂತ.
ಏನ್ ಮಾಡಕತ್ತಿ ಸುಮಿತ್ರ?
ಪೀಠ.
ಯಾರಿಗೆ?
ಅಪ್ಪಗ.
ನೋಡ್ರಿ, ಈಗ ಅಪ್ಪಗ ತಂಗಿ ಉಪ್ಪಿಟ್ಟು ಮಾಡಾಕತ್ತಾಳ. ನಮ್ಮ ಅಪ್ಪ ಬಂದಾರ ಈಗ ಊಟಕ್ಕ, ಒಪ್ಪತ್ತದಾರ ಅವರು. ಸೊ ನಾನು ಉಣ್ಣಾಕಂತಿದ್ದೆ. ಪಟ್ನಿ ಮತ್ತು ಉಳ್ಳಾಗಡ್ಡಿ ಟೊಮೆಟೊನ ಹೆಚ್ಚಿಕೊಟ್ಟೆ ಉಪ್ಪಿಟ್ಟು ಮಾಡಕ್ಕೆ. ಆಕಿ ಈಗ ಒಗ್ಗರಣೆ ಹಾಕಕ್ಕಂತಾಳ. ಈಗ ನೋಡ್ರಿ ಫ್ರೆಂಡ್ಸ್, ನಾನು ತಂಗಿ ಊಟ ಮಾಡಾಕಂತಿದ್ವಿ. ಹಸ್ಬೆಂಡನು ಊಟ ಮಾಡ್ರಿ ಅಂತಂದ್ರೆ ಒಲ್ಲೆ ಅಂತಂದ್ರು. ಊಟದ ಹೊತ್ತಾಗಿದ್ರು ಹೊಟ್ಟೆ ಹಶುವಾಗಿಲ್ಲ ಅಂತಂದು. ಅಪ್ಪನೂ ಈಗ ಬಂದು ಏನಾದರೂ ಮಾಡಿದ್ರೆ ತೊಗೊಂಡು ಬರ್ರಿ ಅಂತಂದರು ನಾಷ್ಟ. ಸೊ ನಾವೇನು ಮಾಡೇ ಇರಲಿಲ್ಲ. ಮುಂಜಾನೆ ಕೇಳಿದ್ವಿ, ನಾಷ್ಟ ಮಾಡ್ಕೊಡ್ಲೇನಪ್ಪ ಅಂತಂದ್ರೆ ಒಲ್ಲೆ ಅಂತಂದ. ಸೊ ಈಗ ಮಧ್ಯಾಹ್ನ ಉಪ್ಪಿಟ್ಟು ಮಾಡಿಕೊಟ್ಟಿವಿ ನೋಡ್ರಿ.
ಯಪ್ಪ, ನನ್ನ ಮಗಳ ಹೆಸರು ಸಾನ್ವಿಕಾ.
ಈಗ ಅಂತ ಹೇಳ್ಯಾರ.
ಇವತ್ತ
ನೀವು ಹೊಳ್ಳಿ ನಮ್ ಕೇಳ್ತಾರಂತ ಕೇಳಿ ಹೇಳ್ತಾರಂತ. ಒಟ್ಟು ಮೂರ್ ಹೆಸರು ಸೆಲೆಕ್ಟ್ ಮಾಡಿವಿ ಅಪ್ಪ.
ಅಲ್ವೇ?
ಹ್ಮ್
ನೀವು ಸೆಲೆಕ್ಟ್ ಮಾಡ್ರಿ, ಅವರು ಸೆಲೆಕ್ಟ್ ಮಾಡ್ಬೇಕಲ್ಲ.
ಅವು ನಾವ್ ಮಾಡೀವಿ, ಅವರು ಅಷ್ಟ್ರೊಳಗ ಯಾವ್ದಾರ ಇಟ್ಕೊಳಲ್ರಕ, ಅವ್ರಿಗೆ ಮನ್ಸಿಗೆ ಬಂದಿದ್ದಾರ ಇಟ್ಕೊಳಲ್ರಕ.
ಚಂದ ಐತಿಲ್ಲಪ್ಪ ಸಾನ್ವಿಕ, ಮಸ್ತ್ ಐತಿ ಸಾನ್ವಿಕ ಹೆಸರು, ಚಂದ ಐತಿ.
ಸಾನ್ವಿಕಾ, ವಂಶಿಕಾ, ಶಾಂತ ಏನಂತ ಯಾಕ ವಂಶಿಕಾ ಅಂತ ಇಟ್ರ ಮತ್ತಪ್ಪ ಒನ್ಕೆವ ಒನ್ಕೆವ ಅಂತ ಕರಿತಾರ ಅಂತ ಆಕಿ ಅಂತ ಆಕಿ.
ಸಾನ್ವಿಕ ಚಂದ ಐತಿ.
ಮತ್ತ ವಿಶ್ವಿತಾ.
ವಿಶ್ವಿತ
ಮೂರೊಳಗೆ ಯಾರು ಬೇಸೈತಪ್ಪ? ಯಾವ್ದಾರ ಇಟ್ರು ಹೋಗ್ಬರ ಅಂತ. ವಿಶ್ವಿತಾ, ಹ್ಮ್ ವಂಶಿಕಾ, ಸಾನ್ವಿಕಾ. ನಿನಗೆ ಯಾವ್ದು ಬೇಸೈತಪ್ಪ?
ನಿನ್ ಬಾಯಾಗ ಯಾವ್ದು ಬರ್ತೀಯ?
ಯಾವ್ದು ನೋಡಿ.
ನಂಗೆ ಯಾವ್ದು ಬರಲ್ಲ.
ಬೇ ಮುದುಕಿ, ಬೇ ಮುದುಕವ.
ಮತ್ತ ಅನ್ವಿತರನ್ನ ಎಲ್ಲಿ ಅನ್ವಿತ ಅಂತ ಕರಿತಾನ?
ಕರುಡಾಗೈತೆ ಅವ್ರಿಗೆ.
ಕರಿತಾನ
ಹ್ಮ್
ಅಲ್ಲ. ಶಾಂತ ಹೇಳ್ದಂಗನ ಆತ ಐದು ಗಂಟೆ ಬಂದ್ರ ಕರಿ ಅಂತಂದಿದ್ಲು ಮುಂಜಾನೆನ ಹನ್ನೆರಡು ಗಂಟೆಗೆ ಫೋನ್ ಹಚ್ದಾಗ.
ಐದು ಗಂಟೆನ ಆತು.
ಸೊ ಈಗ ಬರಾಕಂತಾರ ನೋಡ್ರಿ, ಇನ್ನೊಂದ್ ಹತ್ತು ಹದಿನೈದು ನಿಮಿಷದೊಳಗ ಬರ್ತಾರ. ನಮ್ ಚಿನ್ನಿ ಬರ್ತೈತಿ ನಮ್ಮ ಮನಿಗೆ. ಈಗ ಇಲ್ಲಿ ನೀರ್ ಕಾಯಕ್ ಇಡಾಕಂತೈತಿ ನಮ್ ತಂಗಿಗೆ ಮತ್ತ ನಮ್ಮ ಅಮ್ಮಗ ನಮ್ಮ ಅವ್ಗ. ಇಲ್ಲಿ ಗ್ಯಾಸಿನ ಮ್ಯಾಗನು ಒಂದ್ ಬೋಗಣ ನೀರ್ ಕಾಯಕಿಟ್ಟಿನಿ. ಇವತ್ತ ಫಸ್ಟ್ ಅಲ್ವಾ, ಸೊ ಒಮ್ಮಿದೊಮ್ಗೆ ಬಿಸಿನೀರ್ ಹಾಕಂಗಿಲ್ಲ ತಂಗಿಗೆ, ಒಂದ್ ಸಣ್ಣ ಬಕೆಟ್ ಅಷ್ಟೇ ಹಾಕ್ತಿವಿ. ಸಿಜರಿನ್ ಆಗಿರ್ತೈತಲ್ಲ, ಸೊ ಹಂಗಾಗಿ ನನಗೆ ಹೆಂಗಂತಂದ್ರ ಅಲ್ಲ ಹಾಸ್ಪಿಟಲ್ದೊಳಗನ ಕೊಟ್ಟಿದ್ರು, ಮೂರ್ ದಿನಕ್ಕನ ನಾಲ್ಕು ದಿನಕ್ಕೆ ಕೊಟ್ಟಿದ್ರು, ಒಂದ್ ಬಕೆಟ್ ಅಷ್ಟು ಸ್ನಾನ ಬಿಸಿನೀರ್ ಕೊಡ್ತಿದ್ರು. ಸೊ ಇಲ್ಲಿ ಹಾಸ್ಪಿಟಲ್ ಒಳಗ ಸ್ನಾನ ಮಾಡಕನ ಹೇಳಿಲ್ಲ ಅವರು. ಒಂದೊಂದು ಹಾಸ್ಪಿಟಲ್ ಒಳಗ ಒಂದೊಂದು ರೂಲ್ಸ್ ಇರುತ್ತೆ ನೋಡ್ರಿ, ನೋಡ್ಬೇಕು. ಡಾಕ್ಟರ್ ಏನು ಸ್ನಾನ ಮಾಡಕ್ ಹೇಳ್ಯಾರೋ, ಬಿಸಿನೀರ್ ಹಾಕೊಳಕ್ ಹೇಳ್ಯಾರೋ, ಏನ್ ಮಾಡ್ಯಾರ ಅಂತಂದು. ಒಟ್ನಲ್ಲಿ ಒಮ್ಮಿದೊಮ್ಗೆ ಅಂತೂ ಭಾಳ ನೀರ್ ಹಾಕಂಗಿಲ್ಲ. ನಾರ್ಮಲ್ ಡೆಲಿವರಿ ಆದ್ರೆ ಮೂರ್ ಕೂಡ ನಾಲ್ಕು ಕೂಡ ನೀರ್ ಹಾಕ್ತಾರ, ಸುಡ್ ಸುಡು ನೀರ್ ಹಾಕ್ತಾರ. ಅದ್ರ ಸಿಜ್ರಿನ್ ಅದ್ರಾಗೆ ಅಷ್ಟು ಬಿಸಿನೀರು ಹಾಕೋಂಗಿಲ್ಲ ನೋಡ್ರಿ, ಆಪರೇಷನ್ ಆಗಿರ್ತದಲ್ಲ. ಸೊ ಹಂಗಾಗಿ ಇನ್ನೊಂದು ಸ್ವಲ್ಪ ಹೊತ್ತೊಳಗೆ ಬರ್ತಾರ. ನಮ್ಮ ಅಪ್ಪನೂ ಈಗ ಕಾಟದು ಕ್ಲೀನ್ ಮಾಡಕಂತಾರ. ಕ್ಲೀನ್ ಮಾಡಿ ಬಿಸಿನೀರ್ ಹಾಕಿ ಕ್ಲೀನ್ ಮಾಡಿ ಜೀಡ ಅದು ಹೊಡ್ಕೊಂಡು ಒಳಗೆ ಇಟ್ಕೋಬೇಕೀಗ. ಸ್ವಲ್ಪ ಒಂದಿನ ಇಟ್ಕೊಂತೀವಿ, ಯಾಕಂತಂದ್ರ ಇಲ್ಲಿ welcome decoration ಎಲ್ಲ ಮಾಡೈತಲ್ಲ, ಸೊ ಹಂಗಾಗಿ.
ಯಾಕ ಮಾಮನ್ ಹೋಗಿ ಮಾಮನ್ ಹೋಗಿ ವಿಡಿಯೋ ಮಾಡೋಣ.
ಆ ಅಣ್ಣ ಅವ್ವ ಹೆಂಗ್ ಮಾಡ್ತಾವಣ್ಣ ಈಗ ಎರಡನೇ ಎರಡನೇ ಮಗಳದ್ ಮನೆತನ.
ಹ್ಮ್
ಒಂದನೇ ಮಗಳದ ಅಂಕರ ಅಲ್ಲೇ ಬಚ್ಚಲ್ಲಾಗನ ಇತ್ತ ಒಲಿ, ಅಲ್ಲೇ ಕಾಶ್ ಕಾಶಿ ಹಾಕ್ತಿದ್ಲು.
ಹ್ಮ್
ಈಗ ಇಕ್ಕಿದ್ ಮನೆತನ ಮಾಡೋದನ್ನ ಕಠಿಣ ಐತಿ ಈಗ. ಅದ್ರ ಬೇರೆ ಟೈಲ್ಸ್ ಕಲ್ಲು ದೊಡ್ಡ ದೊಡ್ಡ ಬೋಗಾಣಿ ನೀರ್ ಕಾಶ್ ಹೊತ್ಕೊಂಡು ಹೋಗೋದನ್ನ ಜಡ ಐತಿ ಈಗ.
ಸುಡಂಗಿಲ್ಲ ಬಕೆಟ್ ಇದು ಬುಗಾನಿ.
ಹುಡುಗ್ದೇವ.
ಅಪ್ಪ ಸ್ವಚ್ಛ ಕಸ ಗುಡ್ಸಿನ ಜಾಡ ಗಿಡ ಎಲ್ಲ ಪಾಪ ಅಲ್ಪ ಹೋಗ್ಬೇಡ. ಸೊ ಓಕೆ ಫ್ರೆಂಡ್ಸ್, ಇನ್ನೊಂದು ಸ್ವಲ್ಪ ಹೊತ್ತು ಹೋಗೋಣ, ತಂಗಿ ಬರ್ತಾಳ. ಸೊ ಅಷ್ಟರೊಳಗೆ ಈಗ ಮಂಚನ ಸ್ವಚ್ಛಗೆ ಕ್ಲೀನ್ ಮಾಡೋಣ ಅಂತಂದು ಬಿಸಿನೀರಿಂದ ತೊಳೆಯಕಂತೀವಿ. ಯಾಕಂದ್ರೆ ಸಣ್ಣ ಕ್ರಿಮಿ ಕೀಟಗಳೆಲ್ಲ ಇರ್ತಾವಲ್ಲ, ಹಾಗಾಗಿ ಬೇಬಿ ಡೆಕೋರೇಷನ್ ಅದು ಮಾಡ್ಬೇಕಾದ್ರೆ ನಾ ರಂಗೋಲಿ ಅದು ಹಾಕಕ್ಕಂತಿದ್ದೆ. ಆಗ ಕಾಟ ತೊಗೊಂಬಂದ್ರು. ಆ್ಯಕ್ಚುಲಿ ನಮ್ಮ ಕಡೆ ಕಾಟ ಅಂತಾರ ಮಂಚ ಅನ್ನೋದ್ಕಿಂತ. ಸೊ ಕಾಟನ್ನ ಅನ್ನೋದನ್ನ ನಾವು ಹೆಚ್ಚು ಈ ಕಡೆ ನಮ್ಮ ಉತ್ತರ ಕರ್ನಾಟಕದ ಕಡೆ. ಸೊ ಅವಾಗನ ತೊಗೊಂಬರಕಂತಿದ್ರು. ರಂಗೋಲಿ ಅದು ಹಾಕಲಿಲ್ಲ ಅಂದಿದ್ರೆ ಅವರ ಬಂದು ಡೈರೆಕ್ಟಾಗಿ ಒಳಗೆ ಇಟ್ಟು ಹೊಕ್ಕಿದ್ರು. ಸೊ ರಂಗೋಲಿ ಅದು ಹಾಕಕ್ಕಂತಿದ್ನಲ್ಲ, ಮತ್ತು ಅದೆಲ್ಲ ಹಾಳಾಗುತ್ತ ಅಂತಂದು ಅಲ್ಲೇ ಕ ಕಟ್ಟಿ ಮ್ಯಾಗ ಇಡ್ರಪ್ಪ ಅಂತಂದೆ. ಸೊ ಇಟ್ಟು ಹೋದರು ನೋಡ್ರಿ. ಇನ್ನೇನು ಊರ ಹತ್ರ ಇಲ್ಲೇ ಅದಾರ. ಸೊ ಈಗ ಅದು ನಾವು ಫೋನ್ ಹಚ್ಚಿದಾಗ ಹೇಳ್ತಾರೆ ಇಲ್ಲಿ ಊರ ಹತ್ರನ ಅದೀವಿ ಅಂತಂದು. ನೋಡಿದ್ರೆ ಮೊದ್ಲ ನಾವು ಫೋನ್ ಹಚ್ಚಿ ಹೇಳಿವಿ, ನೀವು ಹಾಸ್ಪಿಟಲಲ್ಲಿ ಬಿಡುವಾಗ ನಮಗೆ ಫೋನ್ ಹಚ್ಚಿ ಹೇಳ್ರಿ ಬಿಡಾಕಂತೀವಿ ಅಂತಂದು. ಆದರೂ ಫೋನ್ ಹಚ್ಚಿಲ್ಲ ನೋಡ್ರಿ, ಹಂಗೆ ಅವಸರದಾಗ ಬಂದ್ಬಿಟ್ರೆ. ಯಾಕಂದ್ರೆ ಮೊದ್ಲ ಲೇಟ್ ಆಗಿತ್ತಲ್ಲ, ಸೊ ಹಂಗಾಗಿ ಅವರು ಹೇಳೇ ಇಲ್ಲ. ಈಗ ಇಲ್ಲೇ ಅದರ ಇನ್ನೇನು ಬರ್ತಾರ. ನಾವು ಬೇಬಿ welcome ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡಿವಿ. ನಿನ್ನೆ ಬ್ಲಾಗ್ನಾಗೆ ಎಲ್ಲ ನೋಡಿರ್ತೀರಿ ಡೆಕೋರೇಷನ್ ಎಲ್ಲ ಮಾಡಿರೋದು. ಇನ್ನೇನು ಸ್ವಲ್ಪ ಕ್ಷಣದೊಳಗೆ ಬರ್ತಾರೆ ನೋಡ್ರಿ, ನನ್ನ ಮಗಳು ಬರ್ತಾಳೆ ಈಗ. ಸೊ ತಂಗಿ ಬರಾಕಂತಾಳೆ ಈಗ, ನೋಡ್ತಾ ಇರ್ಬೋದು. ಸೊ ಈ ರೀತಿ ಮುಸ್ಕಾಕೊಂಡು ಬರ್ತಾರ. ಬೆಡ್ಶೀಟಿಂದ ಫುಲ್ ಬಾಡಿನ ಕವರ್ ಮಾಡ್ಕೊಂಡು ಬರ್ತಾರೆ ನೋಡ್ರಿ. ಅದು ಜಸ್ಟ್ ಫೇಸ್ ಅಷ್ಟ ಕಾಣಬೇಕು, ಪೂರಾನು ಕಾಣುವಂಗಿಲ್ಲ. ಗಾಳಿ ಒಳಗೆ ಹೆಚ್ಚು ಹೋಗಬಾರ್ದು, ಗಾಳಿ ಬಡಿಬಾರ್ದು ಬಾಂತ್ಯರಿಗೆ ಅನ್ನೋ ರೀಸನ್ಗೆ, ಆ್ಯಂಡ್ ನೆಗೆಟಿವಿಟಿ ಹಿಂಗೆ ದೃಷ್ಟಿ ಅದು ಆಗಬಾರ್ದು ಅನ್ನೋ ರೀಸನ್ಗೂ. ಸೊ ಈ ರೀತಿಯಾಗಿ ಬಾಂತ್ಯರ್ ಬಂತು. ಮತ್ತು ಹಿಂಗೆ ಮೆಚೋರ್ ಟೈಮ್ನಾಗೂ ಹಿಂಗೆ ಒಂದು ಬೆಡ್ಶೀಟಿಂದನ ಕವರ್ ಮಾಡಿಕೊಂಡು ಹೊರಗೆ ಹೋಗುವಂಥದ್ದು. ಎಲ್ಲರ ಹೋದ್ರ ಬಂದ್ರ ಎರಡರಿಂದ ಮೂರು ತಿಂಗಳವರೆಗೂ ಹಿಂಗೆ ಫಾಲೋ ಮಾಡ್ತಾರೆ ನೋಡ್ರಿ. ಇದೆಲ್ಲ ಹೆಚ್ಚಾಗಿ ಹಳ್ಳಿ ಕಡೆ ಇರುವಂತಹ ಪದ್ಧತಿ ನೋಡ್ರಿ. ಎಲ್ಲ ಕಡೆ ಇದೆಯಲ್ವೋ ಗೊತ್ತಿಲ್ಲ. ಸೊ ನಮ್ಮ ಕಡೆ ಅಂತೂ ಈ ಪದ್ಧತಿ ಭಾಳ ಕಟ್ಟುನಿಟ್ಟಿಂದ ಫಾಲೋ ಮಾಡ್ತಾರ. ಆ್ಯಂಡ್ ನಿಂಬೆ ಹಣ್ಣಿಂದ ಪಾಪುಗ ಮತ್ತು ಬಾಂತಿಗೆ ಇಳಿದೊಗಿತಾರೆ ನೋಡ್ರಿ. ಆ್ಯಂಡ್ ಈಗ ಫೈನಲಿ ನಮ್ಮ ಬೇಬಿ welcome ಅಂತೂ ಈ ರೀತಿಯಾಗಿ ಮಾಡ್ಕೊಂಡ್ವಿ.
ಮತ್ತ ಉಸು ಮೇಕಕ್ಕ ಇವು ಅರ್ಬಿ ನೀರ ಹಾಕಿಲ್ಲ ಇವ್ನ ಅದಕ್ಕ.
ಹ್ಮ್ ಇಲ್ಲಿ ಇಲ್ಲಿ ಇಲ್ಲಿ
ಮತ್ತೆ ಹೆಂಗ್ ಮಾಡ್ತೀರಿ? ಅಲ್ಲೇ ಕುಂದಿರ್ತೀರಿನ?
ಉಸು ಅರ್ಬಿ ಇಲ್ಲ ಇರು, ಚೀಲ ಇಲ್ಲ ಇರು.
ಇಲ್ಲಿ ಹೇಳು.
ತಂಗಿ
ಹಾ, ಹಂಗ ಅಡ್ಡ ಹೊಳಸ್ರಿ.
ಹಂಗ ಹೋದ್ರ ಹೋಗುತ್ತಲ್ಲ ಇಲ್ಲಿ.
ಹ್ಮ್ ಹ್ಮ್ ಇದು ಕಾಟದ ಕಾಲ್ ಮಡಚುವಂಗಿ ಒಂತದಿಲ್ ನೋಡಿ.
ಯಾಕ ಕದ ಮುಚ್ಚು?
ಅದಾವ ರಟ್ಟ ಅದಾವ, ಬಿತ್ತಬೇಕು.
ಯಾವ ಹುಡುಗಿ?
ಎಲ್ಲಿ ಹಿಂಗ ಹೋಗತ್ತಾನೆ ಇಲ್ಲಿ ಹಿಂಗ
ಇಲ್ಲ ಆಯ್ತಾ
ಅದೇ ಅದೇ ಹೋಗತ್ತಿಲ್ಲ.
ಏ ಅಲ್ಲೇ ಬರ್ತೈತೆ.
ಓಯ್, ಅದು ಹಿಂಗೆ ಮಾಡ. ಈಗ ಹಂಗ ಆಗಲ್ಲ, ಹಿಂಗೆ ಮಾಡಿದಲ್ಲ.
ಆಗಲ್ಲ ಮಾಡಿತಲ್ಲ, ಹಂಗ್ ಮಾಡ. ಇಲ್ಲಿ ಇಲ್ಲಿ ಮಾಡಿದಿಲ್ಲ,
ಈ ಈಚೆ ಕಡೆ ಅಂತ, ಈಚೆ ಕಡೆ.
ಆಚೆ ಕಡೆ ಬರೋದಿಲ್ಲ ಅದ.
ಹಿಂಗೆ ತಿರ್ಗಿಸ್ ಹೇಳ್ತೀನಿ.
ಸಾಮಾನಲ್ಲ ಇಲ್ಲಿ ಸಗಲ ಇಲ್ಲ ಅವನ್ನ.
ಓ ಓ ಅದಕ್ಕೆ ಹಿಂಗೆ ತಿರ್ಗಿಸ್ಬೇಕಾಗಿತ್ತು.
ಗ್ವಾಡಿ ಗ್ವಾಡಿ.
ಎದನ
ಈಗ ಟಾಟಾ ಈಗ
ಇಲ್ಲಿ ಬೇಡ, ಅಲ್ಲಿ ತಗೋ ತಗೋ.
ಇಲ್ಲಿ ಹೇಳ್ತೀನಿ, ಅಲ್ಲೇ ಹೋಗೈತೆ.
ಹ್ಮ್
ಕಾಟ ಹಿಂಗೆ ತಿರ್ಗಿಸ್ಬೇಕು, ಈ ಕಾಲ್ ಹಿಂಗೆ ಹೋಕ್ಕವ. ಅದು ತಿರ್ಗಿಸ್ ಹೊಳ್ ಹೊಳ್ ಬಾಯ್ ಹೇಳ್ತೀನಿ. ಹಂಗತೆ ಮನುಷ್ಯ ಯಾಕಡೆಗೈತೆ ಮನುಷ್ಯ ಇದ್ದಿಲ್ಲ ಹಂಗ.
ಉಲ್ಟಾ ಹಿಂಗ.
ಕೈ ಬಿಟ್ಟೆ.
ಹಿಂಗ್ ಹಿಂಗ್ ಮಾಡ್ಯಾರ ಉಲ್ಟಾ ಈಗ. ಹ್ಮ್ ಹೋಗತಾ. ಆ ರೂಮ್ ಫ್ಯಾನ್ ಐತಿನ ಮತ್ತೆ ಹೆಂಗ್ ಮಾಡ್ಬೇಕು? ಯಮ್ಮ ಬಡಿಗೆ ಯಾರ್ದಿದು? ಇಲ್ಲಪ್ಪಂದನೇ ಇದು. ಎಲ್ಲರ ತಗೊಂಡ್ ಅಡ್ಡಾಡ ಹಂಗಿರಲ್ಲ, ಮತ್ತೆ ಬಿಟ್ಟು ಹೋಗೋಣಲ್ಲ. ಇನ್ ಬಾಗ್ಲ ಮುಚ್ಚೋಂಗಣ ಇಲ್ಲ ನೋಡ್ ಒಟ್ಟ.
ಇಲ್ಲ, ಇಷ್ಟ ಇಲ್ಲ.
ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಬಾಣಂತಿ ಬೆಡ್ ಅಂತೂ ರೆಡಿ ಆಯಿತು. ಸೊ ನೋಡ್ತಾ ಇರ್ಬೋದು, ಇದೇ ರೀತಿ ಸಿಂಪಲ್ ಆಗಿ ಇರ್ತೈತಿ. ಹಳ್ಳಿ ಕಡೆ ಜಾಸ್ತಿ ಹಳೆ ಬಟ್ಟೆ ಹಳೆ ಹಾಸಿಗೆಗಳನ್ನೇ ಯೂಸ್ ಮಾಡ್ತಾರೆ ಈ ಟೈಮ್ನಾಗ. ಇವಾಗೇನು ಬೇಬಿಗೆ ಹಾಸಕಂತೀನಲ್ಲ ತಂಗಿ ಮಗಳಿಗೆ, ಇವೆಲ್ಲ ಅನ್ವಿತಾ ಅರವಿಂದ್ಗೆ ಯೂಸ್ ಮಾಡಿರೋ ಅಂಥವು ನೋಡ್ರಿ. ತಂಗಿ ಅಂತೂ ಯಾವಾಗ ಕುಂತೇನೋ ಅಂತ ಹೇಳಿ ಅನ್ನಕಂತಿದ್ಲು. ಸೊ ನೀವ ನೋಡ್ತಾ ಇರ್ಬೋದು, ತಂಗಿ ಫೇಸ್ ನೋಡ್ತಿದ್ರನ ಗೊತ್ತಾಗಕಂತೈತಿ ಆಕಿಗೆ ಎಷ್ಟು ತ್ರಾಸ ಆಗಕಂತೈತಿ ಅಂಥೇಳಿ. ಹ್ಮ್ ಆಕಿನೂ ಬಂದ ನೋಡ್ ಮುಂದ
ಅದಕ್ಕ ಅದಕ್ಕ ಏನೂ ಇಲ್ಲ. ತುಟಿ ತುಟಿ ಉಬ್ಬಿದ್ರ ಹಲ್ಲು ಮುಂದೆ ಆಯ್ತು ನೋಡ, ಅದನ್ನ ಅರ್ಥ ಮಾಡ್ಕೊ.
ಹೇಳ್ತಾರವ. ಈಕಿ ಈ ಬಟ್ ಚೀಪ ಆರಾಮ್ ಹಲ್ ಮುಂದ್ ಬರ್ಬೇಕು ಈಕಿದು ಈ ಬಟ್.
ಹ್ಮ್ ಮತ್ತ ಇದು ಇದ ಇದು ಹಲ್ಲು ಮುಂದಕ್ಕೆ ತರ್ತತಿಲ್ಲ ಇದು. ಹ್ಮ್ ಮತ್ತ
ಹ್ಮ್ ಹ್ಮ್ ಈ ಟೈಮ್ನಾಗ ತಾಯಿಯದವ್ರಿಗೆ, ಅದು ಎಕ್ಸ್ಪೆಷಲಿ ಸಿಸರಿನ್ ಆದವ್ರಿಗಂತೂ ಸಿಕ್ಕಾಪಟ್ಟೆ ಪೇನ್ ಇರ್ತೈತಿ. ಹೊಟ್ಟೆ ಬೆನ್ನೋವು, ಸುಸ್ತು, ಸೊ ತಲೆನೋವು, ಸೊ ಇದೆಲ್ಲ ಇರ್ತೈತಿ. ಈ ನೋವಿಂದ ಒಂದು ಸ್ವಲ್ಪ ಆ ತಂಗಿನ ಮೈಂಡ್ ಡೈವರ್ಟ್ ಮಾಡೋಣ ಅಂಥೇಳಿ ಈ ರೀತಿಯಾಗಿ ಮಾಡಿದೆ. ಆದರೂ ಆಕಿನ ಮುಖ ಸಪ್ಪೆನ ಐತಿ, ನೋಡ್ತಿರ್ಬೋದು. ಸೊ ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ದಿನ ಈ ನೋವನ್ನ ಅನುಭವಿಸ್ಲೇಬೇಕು, ಕ್ರಮೇಣವಾಗಿ ಕಡಿಮೆ ಆಗ್ತೈತಿ. ಬರ್ರಿ ಈಗ ನನ್ನ ಮಗಳ ಬೇಬಿ welcome cake cutting ಮಾಡೋಣ ಅಂತ.
ಯಾಕ ನನ್ಗೊಂದು ಇದಾಗಪ್ಪ ನೀ.
ಇತ್ತ ಹ್ಮ್ ಹಾ
ಹ್ಮ್ ಸುಮಿತ್ರ ಎಲ್ಲಿದಿ?
ಸರಿ ಬಾ
ಏ ಬಾ.
ಇಲ್ಲಿ ಬಾ ನೀನು.
ಬಾ. ತಳಕ ತಳಕ ಕುಂದ್ರ ಮಕ್ಕಳಿಗೆ ಹತ್ತಿ ತಳ ಕುಂದ್ರು.
ಇಲ್ಲ.
ಇಲ್ಲ,
ಸುಮಿತ್ರ ಈಕೆ ಕಾಂತ ಈಕಿ.
ಹಾ, ಕಾಣ್ತಾಳ. ಈ ತಳ ಕುತ್ಕೋ. ಹಾ, ಅಷ್ಟು ಕುಂದ್ರು.
Ready?
Got.
ಹಾ
Welcome to baby.
ಬಡಿ ತಕೊಂಡ್ ಬಂತು ಒಂದು.
ಹ್ಮ್ welcome to baby.
ಸ್ವಾಗತ ಸುಸ್ವಾಗತ ನನ್ನ ಮುದ್ದು
ಹ್ಮ್
ಸುಸ್ವಾಗತ.
ಮಗಳಿಗೆ. ಹ್ಮ್
ಸ್ವಾಗತ ನನ್ನ ತಂಗಿಗೆ, ಸ್ವಾಗತ ನಮ್ಮ ತಂಗಿಗೆ, ಸುಸ್ವಾಗತ ಸುಸ್ವಾ Welcome to my sister.
ಹ್ಮ್ ಹ್ಮ್ welcome to my sister. ಇಟ ಇಲ್ಲ.
ಸ್ವಲ್ಪ ಇಡೋಕಿ. ಹ್ಮ್.
ಹ್ಮ್
ಬಾಯ್ ಇಡ್ಬೇಡ, ಬಿಡು, ಸಾಕು ಸಾಕು ಸಾಕು.
ಹ್ಮ್ ತಗೋ.
ಹ್ಮ್
ಅವು ತಿನ್ನಿಸ್.
ಅಕ್ಕಿ ಬಾಯಾಗಿಡು.
ಈ ಅಕ್ಕ ತಿನ್ಸ್ಬೆ.
ನೀನು ಅವಾಗ ತಿನ್ನಿಸ. ಹ್ಮ್
ಹ್ಮ್
ಅಮ್ಮಗ್ ತಿನ್ನಿಸ್.
Cream.
ಅಮ್ಮ ಅಮ್ಮ ಅಲ್ಲದ.
ಹ್ಮ್ ಗುರು ಬಂದಿರ್ ಚಲೋ ಆಕಿತ್ತ, ಒಬ್ಬ ಇದ್ದಿದ್ರ ತನ್ನ ಮಗಳ.
ಹ್ಮ್ ಒಟ್ಟು ತಿನ್ನಿಸ್ಬಿಡು.
ಹ್ಮ್
ಮಮ್ಮಿ ನನ್ನ ಲಾಸ್ಟ್, ಚಿಕ್ಕಮ್ಮ ಲಾಸ್ಟ್.
ಹ್ಮ್
ಹ್ಮ್ ಅರವಿನಗ.
ಸರಿ ಅರಿವಿನ ಅನ್ವಿತಾ. ಹಾ
ಹ್ಮ್ ಅದ್ ಅದ್ರಾಗ ಇಬ್ರು ತಿನ್ನಿಸ್ಬಿಡು.
ಓಕೆ
ಹ್ಮ್ ಹೌದು, ಹತ್ತ ಮಾರಾಗಬೇಕು.
ಬೇಡ.
ಹ್ಮ್ ಆಯ್ತು.
ಹ್ಮ್
ಅಪ್ಪ ಹೋಗ ಹೋದ ಹೊಲಕ್ಕೆ.
ಹ್ಮ್ ನಾನು ಬೇಡ, ನಾನು ಬೇಡ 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 ಬೇಡ.
ನಿಂದು ನಿಮ್ಮ ಮಾಮ ತೆಗಿಯೋ.
ನೀ ಬಾ. ಏ ನಂಗ್ ಬೇಡ.
ಹೋಗು
ಬೇಡ.
ಹೋಗು.
ಆಟಲ್ಲ ಸ್ವಲ್ಪ.
ತಟಗ. ಹ್ಮ್
ಬಿಡು ಬಿಡು. ಹ್ಮ್
ಹ್ಮ್ ಹ್ಮ್ ಹೆಂಗಿತ್ ಬೇಯವ ಬೇಬಿ welcome?
ಹ್ಮ್
ನಮ್ಮ ಮಗಳು welcome ಮಾಡ್ಕೊಂಡಿದ್ದು.
ನಿನ್ ಮಗಳು ಎಲ್ಲ ಕಮ್ ಚಲೋ ಐತಿ.
ನಮ್ಮ ನಮ್ಮ ತಂಗಿ
ಹೇಳಪ್ಪ.
ಹ್ಮ್
ಹೆಂಗಾತು welcome.
ನಿನ್ ತಂಗಿ ಚಲೋ ಆತು.
ಹ್ಮ್
ಚಲೋ.
ಅಜ್ಜಿ ನಿನಗೆ ಮಮ್ಮಿ ಮಮ್ಮ
ಕೈ ಒರೆಸು ಮತ್ತೆ. ನಿನ್ನ ಕೈ.
ಶಾಂತವ, ಹೆಂಗಿತ್ತು ಚಿನ್ನಿನ್ welcome ಮಾಡ್ಕೊಂಡಿದ್ದು? ಚಲೋ ಇತ್ತು.
ಹ್ಮ್ ಸರಿ ನಿಂದ್ರ.
ಮಸ್ತನೇ ಐತಿ ನೋಡಿ ವಿಡಿಯೋ.
ಹೆಂಗಾಗೈತ್ ಬೇ ಅದು?
ಇದು
ಹ್ಮ್ ಕಡಿವಾರದಂದ.
ಅಲ್ಲ. ಹ್ಮ್.
ಜಾತ್ರೆ ಬಂದಿದ್ಲಲ್ಲ.
ಎಲ್ಲಿ ಬಾತ ಅಲ್ಲ ಬಾತ್ರ ಮತ್ತಿಲ್ಲ.
ಮತ್ ನನ್ನ ಆಗಬೇಕು, ಬಾಯಿ ಮುಚ್ಕೊಂಡ್ ನಿಂದಿರ್ಬೇಕನ.
ಹಿಂಗೆ ಮೊದಲು ಹಿಂಗೆ.
ಹ್ಮ್ ಕರದೆ ಅವ್ರ ಎಲ್ಲಿ ಬರ್ಲಿಲ್ಲಲ್ಲ, ಹೋಗ್ ಕರದ್ ಬಂದೆ.
ಇಲ್ಲ ಯಾರು ನಿಂತಿಲ್ಲ ಅವರು. ಯಾರು ನಿಂತಿಲ್ಲ ಅವರು. ಬಾ ಬಾ ಅಂದ್ರ ಬರ್ಲಿಲ್ಲ.
ಇದೇನ್ ಮದುವೆನೇ ಇದು ಅಂತ ಅಂದ್ರು ಕರದ್ರ ಫೋಟೋ ತಕೊನಕ.
So okay friends, ನೋಡಿದ್ರಲ್ಲ ತಂಗಿ ಬೇಬಿ welcome ಯಾವ ರೀತಿಯಾಗಿತ್ತು ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ಬೋದಾಗಿತ್ತು, ತಂಗಿ ಸ್ವಲ್ಪ ಕೋಪ್ರೇಟ್ ಮಾಡಿದ್ರ. ಇದರಿಂದ ಆಕೆಗೆ ಎಷ್ಟರ ಮಟ್ಟಿಗೆ ಖುಷಿ ಆಗಿತ್ತು, ಸಂತೋಷ ಆಗಿತ್ತು ನಂಗಂತೂ ಗೊತ್ತಿಲ್ಲ. ಆಕೆ ಫೇಸ್ ಒಟ್ಟಿನಲ್ಲಿ ಡಲ್ಲಾಗೇನೆ ಇತ್ತು, ಯಾವುದೇ ರೀತಿ ಸಂತೋಷ ಖುಷಿ ಕಾಣಿಸ್ಲಿಲ್ಲ ಫೇಸ್ ಒಳಗೆ. ಆಕಿ ನೋವೊಳಗನ ಆಕಿ ಇದ್ಲು ನೋಡ್ರಿ ಫ್ರೆಂಡ್ಸ್. ಈ ಟೈಮ್ನಾಗ ಕಾಮನ್ ಆಗಿ ತ್ರಾಸ ಆಗೇ ಆಗ್ತೈತಿ ಯಾರೇ ಆಗಲಿ, ಎಲ್ಲ ತಾಯಂದಿರಿಗೂ. ಸೊ ತಂಗಿಗೆ ನಾನು ಅಕ್ಕ ಆಗಿ, ತಂಗಿ ಮಗಳಿಗೆ ದೊಡ್ಡಮ್ಮ ಆಗಿ ಈ ಟೈಮ್ನಾಗ ಏನು ಮಾಡಬೇಕಿತ್ತು ಎಲ್ಲರಿಗೂ ಖುಷಿ ಪಡ್ಸಕ್ಕೆ, ಸೊ ಅದು ಮಾಡಿದೆ. ಸೊ ನಾನು ಖುಷಿ ಪಟ್ಟೆ. ತಂಗಿ ಫೇಸ್ ಒಳಗೆ ಒಂದು ಸ್ವಲ್ಪ ಸ್ಮೈಲ್ ಇದ್ದಿದ್ರು ನಾನು ಇನ್ನೂ ಜಾಸ್ತಿ ಖುಷಿ ಪಟ್ಟಿರ್ತಿದ್ದೆ ನೋಡ್ರಿ. ಓಕೆ ಫ್ರೆಂಡ್ಸ್, ಇಲ್ಲಿ ಈಗ ಏನು ಮಾಡಕ್ಕಂತಾರ ಅಂತ ಅಂದ್ರೆ ತಂಗಿಗೆ ಈಗ ಬಿಸಿನೀರು ಕಾಯಿಸ್ಬೇಕಲ್ವ, ಅದು ಎರಡರಿಂದ ಮೂರು ನಾಲ್ಕು ಕೊಡ ಹಿಂಗೆ ಬಿಸಿನೀರು ಕಾಯಿಸ್ಬೇಕಾಗ್ತೈತಿ. ಹಾಗಾಗಿ ಇಲ್ಲಿ ಇವಾಗ ಒಲಿ ಹೂಡೋ ಕಾರ್ಯಕ್ರಮ ಮಾಡಕ್ಕಂತಾರ ನೋಡ್ರಿ ಅಪ್ಪ ಆ್ಯಂಡ್ ಹಸ್ಬೆಂಡ್ ಅವ್ವ. ಇಲ್ಲೇ ನಮ್ಮ ಮನೆ ಹಿಂದೆ ಹಿತ್ತಲು ಬಾಗ್ಲು ಐತಲ್ಲ, ಫುಲ್ಲು ಗ್ಯಾಲರಿ ಬಿಟ್ಟಾರಲ್ಲ ಫ್ರೆಂಡ್ಸ್. ಸೊ ಅಲ್ಲೇ ಒಲಿ ಹೂಡಿ ಇಲ್ಲೇ ಈಗ ತಂಗಿಗೆ ಬಿಸಿನೀರು ಕಾಯಿಸಿ ಹಾಕಬೇಕು ಅಂಥೇಳಿ ಅನ್ಕೊಂಡಾರ. ಕೆಳಗೆ ಸಿಮೆಂಟ್ ಐತೆ, ಅದು ಕಾದು ಕ್ರ್ಯಾಕ್ ಬಿಡ್ತೈತೆ ಅಂತೇಳಿ ಉಸುಗು ಅದೆಲ್ಲ ಹಾಕಿ ಇಟ್ಟಂಗೆ ಅದು ಇಟ್ಟು ನೋಡಕ್ಕಂತಾರ. ಆ್ಯಂಡ್ ಇನ್ನೊಂದು ಸೈಡನ್ನು ಅಲ್ಲಿ ಕುಪ್ಪುಡ್ಗಿ ಇಟ್ಟಾಳ ನೋಡ್ರಿ ಫ್ರೆಂಡ್ಸ್. ಒಂದು ಬುಟ್ಟಿ ಒಳಗೆ ಸಗಣಿ ಭರಣಿ ಅದಿಟ್ಟು ಅದಕ್ಕೆ ಬೆಂಕಿ ಹಚ್ಚಿ ಇಟ್ಟಾಳ. ಅಂದ್ರೆ ನೀರು ಕಾಯಿರೋಗ ಅದು ಕುಪ್ಪುಡ್ಗಿ ಹತ್ಕೊಂತೈತಿ ಅಂತೇಳಿ. ಸೊ ಅದು ಬಾಣ್ತಿಯರಿಗೆ ಮೇನು ಈ ಟೈಮ್ನಾಗ ಬೆಂಕಿ ಕಾಯಿಸ್ಕೊಳ್ಳೋದು.
ರೋಗಾಜಿ.
ಏನ್ ತಗೊಂಬಂದ್ರಿ ವಾಕಿಂಗ್ ಹೋಗಿ?
ಗಿರ್ಮಿಟ್ ಗಿರ್ಮಿಟ್ ಹಾ, ಇಬ್ಬರಿಗೆ ತೊಗೊಂಬರಕ್ ಹೋಗಿದ್ದೆ.
ಇದನ್ನ ತೊಗೊಂಬರಕ್ ಹೋಗಿದ್ರಿ ನೋಡ್ರಿ. ನಿನ್ನೆ ಗಿರ್ಮಿಟ್ ಗಿರ್ಮಿಟ್ ಅಂತಿದ್ದ, ಹೊಡ್ಕೊಂಬಂದ ನೋಡ್ರಿ ಫ್ರೆಂಡ್ಸ್. ಈಗ ಹಾಸ್ಪಿಟ್ಲಿಗೆ ಹೋಗಿದ್ದು, ಅರ್ಬಿ ಎಲ್ಲ ಅಷ್ಟು ಅವ ಈಗ ತೊಳೆದು ಹಾಕಿದ್ಲು. ಸೊ ಈಗ ಇವನ ಟೆರೆಸ್ ಮ್ಯಾಗೆಲ್ಲ ಒಣಾಕಂತೀವಿ, ಹಂಗ ಇಡುದು ಬ್ಯಾಡ ಅಂಥೇಳಿ. ಮಾಡಾಗೈತನ ಬೇ? ಒಳಗ್ ಬರುವಾರ ಕಾಲ್ ಮ್ಯಾಗ ನೀರ್ ಹಾಕೊಂಡ ಬರ್ರಿ. ಹುಡುಗರು ಅಲ್ಲೇ ಹೊರಗೆ ಹೋಗ್ಯಾರ, ಕರ್ಕೊಂಡ ಅವ್ರನ್ನ.
ಒಂದು ಸರಕುಲೆಲ್ಲ ನಾವು ಸಾಲ ಇದ್ರ ಅಂತ ಸಾಲ.
ಈಟ್ ಪಲ್ಯ ಎದಕ್ ಆಗ್ಬೇಕಿಲ್ಲ, ಸಾಲು ಈಗ ಎರಡು ಉಳ್ಳಾಗಡ್ಡಿ ಗಾಮ ಉಳ್ಳಾಗಡ್ಡಿ ಹಚ್ಲಿ.
ಮತ್ತೆ ಎಣ್ಣೆ ತಾಸ್ತೇವು.
ಇವತ್ತು ತಾಳ್ಸೋ ಪಲ್ಯನ ಆಗೈತೆ ನೋಡು. ಮುಂಜಾನೆ ಸೌತಿಕಾಯಿ ಪಲ್ಯ ಮಾಡೀವಿ, ಅದು ತಾಳ್ಸೋದು. ಮೆಣಸಿನ್ಕಾಯಿ ಪಲ್ಯ ಮಾಡೀವಿ, ಅದು ತಾಳ್ಸೋದು. ಈಗ ಬೆಂಡೆಕಾಯಿ ಪಲ್ಯ ಮಾಡಕಂತೀವಿ, ಇದು ತಾಳ್ಸೋದನ.
ಗಾಡಿ ಐತಿ.
ನೀರ್ ಹಾಕಿ ಕುದ್ಸೋದು ಯಾವುದೂ ಇಲ್ಲ.
ಅವನ್ನ
ಎಲ್ಲಿ ಕೊಟ್ಟಿನಂತ.
ನೀನು ಹೋಗಿದ್ದಿ.
ಏನು ಮಾಡ್ತೀನಿ ನೋಡೋದು ಅದಕ್ಕೆ ಅಲ್ಲ ಮತ್ತೇನು. ಓಕೆ ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು ನಾನು ಮತ್ತು ತಂಗಿ ಇಬ್ಬರು ಈಗ ನೈಟ್ ಊಟಕ್ಕೆ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡೀವಿ. ಆಕೆ ಈಗ ರೊಟ್ಟಿ ಮಾಡೋಕ್ಕಂತಾರ, ನಾನೀಗ ಪಲ್ಯ ಮತ್ತು ಸಾರು ರೈಸ್ ಮಾಡಬೇಕು. ಅವನು ಈಗ ಅಲ್ಲಿ ಬಾಣಂತಿ ರೂಮ್ ಪೂರಾ ರೆಡಿ ಮಾಡಿ ಬಂದ್ಲು. ತಂಗಿಗೆ ಮತ್ತು ಪಾಪುಗೆ ಏನೇನು ಬೇಕೋ ಎಲ್ಲ ಐಟಮನ್ನು ಸಜ್ಜು ಮಾಡಿ ಕೊಟ್ಟು ಬಂದ್ಲು ನೋಡ್ರಿ ಫ್ರೆಂಡ್ಸ್. ಆಕಿಗೂ ಇನ್ನೂ ಅಡುಗೆ ಮಾಡಬೇಕು ಏನಾರ. ಆ್ಯಂಡ್ ಫ್ರೆಂಡ್ಸ್, ಇನ್ನೊಂದೇನಂದ್ರೆ ಮೊದಲೆಲ್ಲ ಡೆಲಿವರಿ ಆದಾಗ ಬಾಣಂತಿಯರಿಗೆ ಹೊರಸಿನ ಮ್ಯಾಗ ಮಲಗಿಸಿ ಬಾಣಂತಿ ಆರೈಕೆನ ಮಾಡ್ತಿದ್ರು. ಹೊರಸಂದ್ರೆ ಹಳ್ಳಿ ಮಂದಿಗೆ ಗೊತ್ತಿರ್ತೈತಿ ಅಂತ ಅನ್ಕೊಂಡಿನಿ. ಈಗೆಲ್ಲ ಸಿಜ್ರಿನ್ ಆಗ್ತಾ ಇರೋದ್ರಿಂದ ಹೊರಸನ್ನ ಯೂಸ್ ಮಾಡಕ್ಕೆ ಬರಂಗಿಲ್ಲ. ಯಾಕಂದ್ರೆ ಹೊರಸಂದ್ರೆ ಸ್ವಲ್ಪ ತಗ್ಗಿರ್ತೈತಿ, ಮಂಚದ ರೀತಿ ಸ್ಟ್ರೇಟ್ ಇರಂಗಿಲ್ಲ, ಹಗ್ಗದಿಂದ ಹೆಣೆದಿರ್ತಾರೆ ನೋಡ್ರಿ ಫ್ರೆಂಡ್ಸ್. ವುಡ್ಡು ಮತ್ತು ಹಗ್ಗದಿಂದ ಅದನ್ನು ರೆಡಿ ಮಾಡಿರ್ತಾರೆ ಹೊರಸನ್ನ. ಸೊ ಇವಾಗೆಲ್ಲ ಅದನ್ನು ಹೆಚ್ಚಾಗಿ ಯೂಸ್ ಮಾಡೋದನ್ನ ಕಮ್ಮಿ ಮಾಡಿಬಿಟ್ಟಾರ ನೋಡ್ರಿ. ಯಾಕಂದ್ರೆ ಹೆಚ್ಚಾನ ಹೆಚ್ಚು ಇವಾಗೆಲ್ಲ ಸಿಸರಿನ ಆಗಕ್ಕಂತವು ಜಾಸ್ತಿ, ಎಲ್ಲೋ ಒಂದು ಎರಡಷ್ಟು ನಾರ್ಮಲ್ ಆಗಕ್ಕಂತವು. ನಾರ್ಮಲ್ ಅಂದ್ರೆ ಇವಾಗ ಆಶ್ಚರ್ಯ ಪಡಬೇಕಾಗೈತಿ, ಯಾಕಂದ್ರೆ ಅಪರೂಪಕ್ಕೂ ಆಗ್ತಿರ್ತಾವೆ ನಾರ್ಮಲ್ ಡೆಲಿವರಿ, ಸಿಸರಿನ ಜಾಸ್ತಿ ಆಗ್ತಿರೋದ್ರಿಂದ. ಸೊ ತಂಗಿಗೆ ಸಿಸರಿನ್ ಆಗಿರೋದ್ರಿಂದ ಹೊರಸಿನ ಮ್ಯಾಗ ಮಲ್ಗ್ಸಕ್ಕೆ ಬರಂಗಿಲ್ಲ. ಯಾಕಂದ್ರೆ ಹೊರಸಿನ ಮ್ಯಾಗ ಮಲಗ್ಸಿದ್ರ ಹೊಟ್ಟೆ ಒಂಥರ ಮಡಿಗೆ ಬಿದ್ದಂಗೆ ಆಗ್ತೈತಿ. ಸೊ ಸಿಸರಿನ್ ಆದವ್ರಿಗೆ ಮನ್ಸದ ಮ್ಯಾಗನ ಬಾಣಂತಿ ಆರೈಕೆನ ಮಾಡ್ಬೇಕಾಗ್ತೈತಿ. ನಾರ್ಮಲ್ ಡೆಲಿವರಿ ಆದವ್ರಿಗೆ ಇದು ಬೆಸ್ಟ್ ನೋಡ್ರಿ, ಹೊರಸಿನ ಮ್ಯಾಗ ಬಾಣಂತಿ ಆರೈಕೆನ ಮಾಡಬೇಕು, ಗಟ್ಟಿ ಆಗ್ತಾನ ಮನುಷ್ಯ. ಸೊ ಈಗ ನೋಡ್ರಿ ಫ್ರೆಂಡ್ಸ್, ನಾನು ಬೆಂಡೆಕಾಯಿ ಪಲ್ಯ ಮಾಡಿದೆ, ರೈಸ್ ಮಾಡಿದೆ, ಮತ್ತು ಸಾಂಬಾರು ಏನು ಮಾಡೋದು ಅಂತಂದು ಟಮಾಟೆ ಸಾಂಬಾರು ಮಾಡಿದೆ, ಕ್ವಿಕ್ ಆಗುತ್ತಾ ಅಂತೇಳಿ. ಅದು ಬೇಳೆ ಬೇಳೆ ಸಾಂಬಾರು ತಿಂದು ಬೇಜಾರಾಗೈತಿ ಅಂತೇಳಿ. ಆ್ಯಂಡ್ ಇಲ್ಲಿ ನೋಡ್ರಿ ಅಪ್ಪ, ಅವ್ವ, ಅಮ್ಮ, ಹಸ್ಬೆಂಡ್ ಮಾತಾಡ್ಕೊಂತ ಕುಂತಾರ ಡೆಲಿವರಿ ಸ್ಟೋರಿ ಎಲ್ಲ. ಇನ್ನು ದೊಡ್ಡ ತಂಗಿ ಅಂತೂ ರೂಮ್ನ್ಯಾಗ ಲಾಕ್ ನೋಡ್ರಿ ಆಕಿನ, ಪಾಪ ಮತ್ತು ಆಕಿ ಅಲ್ಲೇ ಬಾಣಂತಿ ಆರೈಕೆನ ಮಾಡ್ಕೊಂತ ರೂಮ್ನ್ಯಾಗನ ಇರೋದು. ಎಲ್ಲೋ ಒಂದು ಸ್ವಲ್ಪ ಅಷ್ಟೇ ವಾಕ್ ಮಾಡೋಕೆ ಹೊರಗೆ ಬರೋದು. ಹೊರಗಂದ್ರೆ ಪೂರಾ ಹೊರಗೆ ಬರೋದಲ್ಲ, ಅಲ್ಲೇ ಮನೆ ಒಳಗನ ವಾಕ್ ಮಾಡೋದು ನೋಡ್ರಿ. ಇವತ್ತಿಂದ ತಂಗಿ ಬಾಣಂತಿ ಆರೈಕೆ ಸ್ಟಾರ್ಟು. ಇವಾಗ ಹಾಸ್ಪಿಟಲಿಂದ ಬಂದಿಂದ ಒಂದು ಸ್ವಲ್ಪ ಅಷ್ಟ ಸಿಂಪಲ್ ನೀರು ಹಾಕೈತಿ, ಪಾಪುಗೂ ಒಂದು ಸ್ವಲ್ಪ ಬೆದರ್ ನೀರು ಅಂತ ಅಂದು ಹಾಕಿದ್ಲು ನೋಡ್ರಿ ಫ್ರೆಂಡ್ಸ್. ಈಗ ನೋಡ್ರಿ ಅಡಿಗೆಲ್ಲ ಆಗಿಂದ ಅಷ್ಟು ಬಾಂಡೆ ಹೊರಗೆ ತೊಗೊಂಬಂದು ತಿಕ್ಕಿ ತೊಳೆದಿಡಾಕಂತೀನಿ.
ಎಲ್ಲ ಪದ್ಧತಿದಾಗ ಎದಕ್ಕೆ ಏನ್ ಮಾಡೋದು? ಅಲ್ಲಿ ಅಲ್ಲಿ ಒಂದ್ಸಲ.
ಮಾಲ್.
ಅಯ್ಯೋ, ನಾನು
ಬಂದಿದ್ನಲ್ಲ ಅಲ್ಲಿ ದವಾಖಾನೆಗೆ.
ಹ್ಮ್ ಎರಡು ದಿನ ಬಂದಾನ.
ಯಾರು ಬಂದಾನ? ಹ್ಞೂ, ಎರಡು ದಿನ ಒಂದ ನೋಡಿನಿ.
ಹ್ಮ್ ಎರಡು ದಿನ ಬಂದಾನ. ಹ್ಮ್ ಎರಡು
ಅದಕ್ಕೆ.
ಬೇ ಬಿಜೆಪಿನವ್ರಿಗೆ ಏನು ಯಾವ ಮೆಸೇಜ್
ಫೋನ್ ಹಚ್ಚಿದ್ರ.
ಕುಡಿಯಾಕ ಫೋನ್ ಹಚ್ಚಿದ್ದ ದೊಡ್ಡವ ಇಲ್ಲೇ ಅದಾನ,
ಏನಾದ್ರು ಬಂದಾವ?
ತೊಂಬ.
ಮಲ್ಲ ಹುಡುಕ್ಬೇಡಂತ ಇಲ್ಲ ಮಸ್ತಿ ನಾನು ನೋಡು.
ಹೌದಾ? ಹ್ಮ್ ಬೇಷತ್ತ.
ಹ್ಮ್.
ಯಾವ ಕಂಪ್ನಿ ಬಂದಿರ್ತಾವ ಯಪ್ಪ,
ಇಲ್ಲಿ ನೋಡ್ರಿ.
ಇಟ್ಟೊತ್ನಾಗ ಯಾವ ಮೆಸೇಜ್ ಬರ್ತಾವ?
ಕೊಡ್ತೀನಿ ಕುಂತ್ಕೊಂಡವ್ರಿಗೆ.
ಅಲ್ಲ, ಆಗಿ ಕುಟ್ಟಿ ಇಲ್ಲ.
ಈಗ ನಿನಗೆ ಮಾಡ.
ಅಜ್ಜಿ ನಂಗೂ.
ಏ ಅರಿವಿನ ಕರ್ಕೊಂಬರೋರಿ ಊಟ ಮಾಡೋಣ
ಬಾ ಹೋಗ್, ಅಲ್ಲಿ ಅಲ್ಲಿ ನಿಂತ ನೋಡಲ್ಲಿ.
ಲೇ ಬಾ ಊಟ ಮಾಡು.
ಬಾರಿ ಊಟ ಮಾಡ್ಬಾ.
ಅಂತಾರೆ.
ನಮ್ ಜೋಡಿ ಉಣ್ಣೋದನ ಇಲ್ಲವ, ಬರೀ ಆಟಕ್ಕನೆ ಬರ್ತಾನ.
ಏನು?
ಮೊಸರು
ಮೊಸರು.
ಈಟೊತ್ನ್ಯಾಗ
ಹತ್ತು ಗಂಟೆ ಆಗೈತಿ.
ನೀ ಇರ್ತಾರ ಮಧ್ಯಾಹ್ನ.
ಯಾರಿಗೆ ಈಗ ಮೊಸರು? ನಮಗಂಕರ್ ಬೇಡ.
ಏ ಪಲ್ಯ ಸ್ವಲ್ಪ ಐತೆ ಸಾಲಲ್ಲ ಅಂದ್ರ ಬೆಂಡೆಕಾಯಿ ಇಷ್ಟ ಇದ್ವಲ್ಲ.
ನಂಗೆ ಬೇಕು.
ಅದು ಹಂಗಂತೆ ಮತ್ತೆ ಉಳ್ಳಾಗಡ್ಡಿ ಗಾವಾಗ ಹೆಚ್ಚು ಮಾಡಿ ನೀವು.
ಏ, ಅದ್ರೊಳಗೆ ಇನ್ನೊಂದು ಬಲಿ ಐತಿ ನೋಡು.
ಅಲ್ಲಿ ಇನ್ನೊಂದಿಟ್ಟು ಆಯ್ತು ನೋಡಿ, ದೊಣ್ಣ ಮೆಣ್ಸಿನ್ಕಾಯಿ ಪಲ್ಯ.
ಅದೇ ಅದ್ರ ಕಲೆ ಅದು. ಅದು ತಂದೀನಿ. ಆ ಅದನ್ನು ತಂದೀನಿ ಇಲ್ಲಿ. ಅದೇ ಅದ್ರ ಕಲೆ ಅದು.
ತೋಳಿ ಹಾಕ್ಕೊಂಬರ್ತೇನೆ ನೋಡು.
ದೊಣ್ಣ ಮೆಣ್ಸಿನ್ಕಾಯಿ ಅಂದ್ರ ಖಾರ ಇಲ್ಲದ್ದೆಮ್ಮ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಅಡಿಗೆಲ್ಲ ಆಗಿಂದ ಸ್ವಲ್ಪ ಹೊತ್ತು ಎಲ್ಲರೂ ಕುಂತು ಮಾತಾಡಿ ಈಗ ಅಷ್ಟು ಉಣ್ಣಾಕಂತೇವಿ. ತಂಗಿ ಅಂತ ಆಕಿ ರೂಮಿಂದ ಹೊರಗೆ ಬರಂಗಿಲ್ಲ ಬಿಡ್ರಿ, ಆಕೆಗೆಲ್ಲ ಊಟ ನೀರು ಎಲ್ಲ ಆಕೆಗಲ್ಲೇ, ನಮ್ಮ ಜೋಡಿ ಊಟಕ್ಕೆ ಕುಂದ್ರಂಗಿಲ್ಲ ಆಕಿ. ಸೊ ಈಗ ಎಲ್ಲರೂ ಈಗ ಊಟ ಮಾಡಾಕಂತೀವಿ ನೋಡ್ರಿ. ಸೊ ಬರ್ರಿ ಊಟ ಮಾಡೋಣ ಅಂತ. ವೆರಿ ಸಿಂಪಲ್ ಊಟ, ರೊಟ್ಟಿ ಪಲ್ಯ ಅನ್ನ ಸಾಂಬಾರು. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. ಈ ವ್ಲಾಗು I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತೈತಿ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಶೇರ್ ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ಸಬ್ಸ್ಕ್ರೈಬ್ ಮಾಡ್ಲಾರ್ದೆ ಇನ್ನೂ ಎಲ್ಲ ಚಾನಲ್ ನೋಡೋಕಂತೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಆ್ಯಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡ್ಕೊಳ್ರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.